ರಾಜ್ಯದ ಮುಂಚೂಣಿ ಯುವ ನಾಯಕ, ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ನ ನಿಕಟಪೂರ್ವ ರಾಜ್ಯಾಧ್ಯಕ್ಷರಾದ Mohammed Haris ನಲಪಾಡ್ನ ಹುಟ್ಟುಹಬ್ಬ ಅದ್ದೂರಿಯಾಗಿ ನೆರವೇರಿದೆ. Shivamogga ಜಿಲ್ಲಾ ಯುವ ಕಾಂಗ್ರೆಸ್ ಪದಾಧಿಕಾರಿಗಳು ಹಾಗೂ ಸ್ನೇಹಿತರ ಬಳಗದಿಂದ ನಗರದ ಮೆಗ್ಗಾನ್ ಆಸ್ಪತ್ರೆಯ ಮುಂಭಾಗ ಸಾರ್ವಜನಿಕರಿಗೆ ಅನ್ನದಾಸೋಹ ಕಾರ್ಯಕ್ರಮದ ಮುಖಾಂತರ ಹುಟ್ಟುಹಬ್ಬವನ್ನ ಆಚರಿಸಲಾಯಿತು.
ನಾಯಕ, ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರು, ಸೇವಾ ಮನೋಭಾವದ ವ್ಯಕ್ತಿತ್ವದ ಯುವ ನಾಯಕ, ಯುವಕರ ಆಶಾಕಿರಣ, ಇವತ್ತು ಇಡೀ ರಾಜ್ಯದಲ್ಲಿ ಯುವಕರಿಗೆ ಬೆನ್ನೆಲುಬಾಗಿ ತನ್ನದೇ ಆದಂತಹ ಒಂದು ವಿಶೇಷ ರೀತಿಯಲ್ಲಿ ಹೋರಾಟ ಮತ್ತು ಸೇವಾ ಮನೋಭಾವದ ನಮ್ಮೆಲ್ಲರ ಆತ್ಮೀಯರಂತ ಮೊಹಮ್ಮದ್ ಹ್ಯಾರಿಸ್ ನಲಪಾಡ್ ಅವರ ಹುಟ್ಟುಹಬ್ಬದ ಅಂಗವಾಗಿ Shivamogga ಜಿಲ್ಲೆಯ ಎಲ್ಲ ಯುವ ಕಾಂಗ್ರೆಸ್ನ ಪದಾಧಿಕಾರಿಗಳು ಮತ್ತು ಮೊಹಮ್ಮದ್ ಹ್ಯಾರಿಸ್ ನಲಪಾಡ್ ಅವರ ಸ್ನೇಹಿತರು ಮತ್ತು ಅವರ ಎಲ್ಲ ಫ್ಯಾನ್ಸ್ಗಳು ಸೇರಿ Shivamogga ನಗರದ ಮೆಗ್ಗಾನ್ ಆಸ್ಪತ್ರೆ ಮುಂಭಾಗ ಬರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೆ ಮಧ್ಯಾಹ್ನದ ಅನ್ನದಾಸೋಹ ಮಾಡುವ ಮುಖಾಂತರ ಸೇವಾ ಮನೋಭಾವದ ರೀತಿಯಲ್ಲಿ ಇವತ್ತು ಮೊಹಮ್ಮದ್ ಹ್ಯಾರಿಸ್ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಆ ತಾಯಿ ಚಾಮುಂಡೇಶ್ವರಿ ಮತ್ತು ಆ ಭಗವಂತ ಆ ಮೊಹಮ್ಮದ್ ಹ್ಯಾರಿಸ್ ನಲಪಾಡ್ ಅವರಿಗೆ ಇನ್ನೂ ಆಯುರ ಆರೋಗ್ಯವನ್ನು ಕೊಟ್ಟು ಇನ್ನೂ ಉನ್ನತ ಸ್ಥಾನ ಮತ್ತು ಅಧಿಕಾರವನ್ನು ನೀಡಲಿ ಅಂತೇಳಿ ಎಲ್ಲ Shivamogga ಜಿಲ್ಲೆಯ ಯುವ ಕಾಂಗ್ರೆಸ್ನ ಮುಖಂಡರುಗಳು, ಅವರ ಆತ್ಮೀಯ ಸ್ನೇಹಿತರುಗಳು ಮತ್ತು ಎಲ್ಲ ಅವರ ಫ್ಯಾನ್ಸ್ಗಳು ಇವತ್ತು ಅವರಿಗೆ ಆ ಭಗವಂತನಲ್ಲಿ ಬೇಡ್ಕೊಂಡು ಒಂದು ಅನ್ನದಾಸೋಹ ಕಾರ್ಯಕ್ರಮ ಮುಖಾಂತರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ತಿಳಿಸ್ತಾ ಇದ್ದೇವೆ. ಪ್ರವೀಣ್ ಕುಮಾರ್ ಅವರು ಒಂದೆರಡು ಮಾತಾಡ್ಬೇಕು.
ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದ ಮೊಹಮ್ಮದ್ ನಲಪಾಡ್ ಅವರ ಬರ್ತಡೇ ಇದೆ. ನಾವು ಅವರ ಸ್ನೇಹಿತರ ಬಳಗದಿಂದ ಇವತ್ತು ಮೆಗನಾಥ ಮುಂಭಾಗದಲ್ಲಿ ಉಪಹಾರ ಕೊಡೋದ್ರೊಂದಿಗೆ ಆಚರಿಸ್ತಾ ಇದ್ದೀವಿ. ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ವಿಶ್ವನಾಥ್ ಅವರು ಮಾತಾಡ್ಬೇಕು ಅಂತ ಕೇಳ್ಕೊತೀನಿ.
ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರು, ನಮ್ಮೆಲ್ಲರ ಆತ್ಮೀಯರು ಹಾಗೂ ಇವತ್ತು ಈ ರಾಜ್ಯದಲ್ಲಿ ರಾಜ್ಯದ ಉದ್ದಗಲಕ್ಕೂ ತನ್ನದೇ ಆದಂತಹ ಬಡವರ ಮತ್ತು ಎಲ್ಲ ವರ್ಗದವರ ಪರವಾಗಿ ಧ್ವನಿಯಾಗಿ ಈ ರಾಜ್ಯದಲ್ಲಿ ಹಲವಾರು ಯುವಕರನ್ನು ಬೆಳೆಸಂತಹ ಯುವನಾಯಕ ಮೊಹಮ್ಮದ್ ಹ್ಯಾರಿಸ್ ನಲಪಾಡ್ ಅವರ ಹುಟ್ಟುಹಬ್ಬ. ಈ ಸಂದರ್ಭದಲ್ಲಿ ಏನಪ್ಪ ಇವತ್ತು ವಿಶೇಷವಾಗಿ Shivamogga ದಲ್ಲಿ, ಈ Shivamogga ಜಿಲ್ಲೆ ಒಂದು ಸಾಂಸ್ಕೃತಿಕ ಜಿಲ್ಲೆ, ಇಲ್ಲಿ ಯಾರನ್ನು ಒಪ್ಕೊಬೇಕು ಅನ್ನೋದು ಸಹ ಯೋಚನೆ ಮಾಡ್ತಾರೆ. ಆದರೆ ಮೊಹಮ್ಮದ್ ಹ್ಯಾರಿಸ್ ನಲಪಾಡ್ ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ, ಯುವಕರಲ್ಲಿ ಯುವಕರಾಗಿ ಭಾರಿ ತುಂಬ ಆತ್ಮೀಯವಾಗಿ Shivamogga ಜಿಲ್ಲೆಗೂ ಅವ್ರಿಗೂ ಸಹ ಅವಿನಾಭಾವ ಸಂಬಂಧ. ಯಾಕೆಂದ್ರೆ ಅವರ ತಾತವರು ಸಹ ಭದ್ರಾವತಿಯವರು. ಹಾಗಾಗಿ ಅವರ ಹುಟ್ಟುಹಬ್ಬವನ್ನು ನಾವು ಅತ್ಯಂತ ವಿಶೇಷವಾಗಿ ನಮ್ಮೆಲ್ಲರ ನೆಚ್ಚಿನ ನಾಯಕ ಇವತ್ತು ಅವರ ಹುಟ್ಟುಹಬ್ಬವನ್ನು ನಾವೆಲ್ಲರೂ ಯುವ ಮಿತ್ರರೆಲ್ಲ ಸೇರಿ ನಿನ್ನೆಯಿಂದಲೂ ಸಹ ಅವರ ಹುಟ್ಟುಹಬ್ಬವನ್ನು ಈ ರೀತಿ ಆಚರಿಸ್ಬೇಕು, ಆ ರೀತಿ ಆಚರಿಸ್ಬೇಕು ಅಂತ ಅದ್ರ ಜೊತೆಯಲ್ಲಿ ಇವತ್ತು ಸರ್ಕಾರಿ ಮೆಗನ್ ಆಸ್ಪತ್ರೆ ಮುಂಭಾಗದಲ್ಲಿ ಇಲ್ಲಿಯ ಸಾವಿರಾರು ಜನ ರೋಗಿಗಳಿಗೆ ಅನ್ನದಾಸೋಹ ಮಾಡೋದ್ರ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ನಮ್ಮ ಪೂರ್ವ ಸದಸ್ಯರು, ಯುವ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರಾದಂತ ಪ್ರವೀಣ್ ಅವರು ಹೇಳಿದ್ರು. ಅದನ್ನು ಒಕ್ಕೊಟ್ಟು ಇವತ್ತು ಈ ಕಾರ್ಯಕ್ರಮವನ್ನು ನಡೆಯುತ್ತಿದೆ. ಈ ಸಂದರ್ಭದಲ್ಲಿ ಅವರಿಗೆ ದೇವರ ಆಯುರ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ, ಅವರ ಇಷ್ಟಾರ್ಥಗಳು ಈಡೇರಲಿ. ಮುಂದಿನ ಶಾಸಕರಾಗಿ, ಮಂತ್ರಿಯಾಗಿ ಈ ರಾಜ್ಯದಲ್ಲಿ ಅವರ ಸಹಕಾರ ಈ ರಾಜ್ಯದ ಜನತೆಗೆ ಬೇಕಾಗಿದೆ. ಮುಂದೊಮ್ಮೆ ಎಲ್ಲ ವರ್ಗದ ಯುವನಾಯಕನಾಗಿ ನಮ್ಮ ಮೊಹಮ್ಮದ್ ಹ್ಯಾರಿಸ್ ನಲಪಾಡ್ ಅವರು ಇವತ್ತು ಇಡೀ ರಾಜ್ಯಾದ್ಯಂತ ಅವರ ಸನ್ನಿಹಿತರು ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವರಿಗೆ ಒಳ್ಳೆಯದಾಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಮ್ಮ ಆಟೋ ಚಾಲಕರಿರ್ಬೋದು, ಅವರ ರೋಗಿಗಳ ಪೋಷಕರಿರ್ಬೋದು, ಇವರೆಲ್ಲರಿಗೂ ಸಹ ಅನ್ನದಾಸೋಹ ಮುಖಾಂತರ ಈ ಹುಟ್ಟುಹಬ್ಬವನ್ನು ನಾವು ಒಂದು ವಿಶೇಷವಾಗಿ ಆಚರಿಸ್ತೀವಿ.
ಜಿಂದಾಬಾದ್, ಜಿಂದಾಬಾದ್,
ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ಜಿಂದಾಬಾದ್.